ಸ್ನ್ಯಾಪ್ದಾಗ ಮಾತ್ರ ಅವನು ನಮ್ಮ ರಚಿತಾರಾಮ್ ಮೇಡಮ್ ಮೀರ್ಸೆ ಮಾಡ್ತಾರ ಅವ್ರು, ಅಷ್ಟು ಚಂದ ಕಾಣ್ತಾರ ಅವ್ರು. ಅಲ್ಲ, ನಿಮಗೆ ರಿಯಲ್ ಫೋಟೋ ಬಿಡ್ರಿ, ಯಾಕೆ ಮದುವೆ ಮಾಡಿ ಜೀವನ ಪೂರ್ತಿ ಅವ್ನ ಕೂಡ ಇರ್ಬೇಕು ನೀವು. ಹಲೋ, ಹಾಯ್, ನಮಸ್ತೆ. ನಾನು ನಿಮ್ಮ Mr_Shanu ಮಾಡುವ ನಮಸ್ಕಾರಗಳು. ಮೊನ್ನೆ ನನ್ನ ದೋಸ್ತಗೆ ಹೆಣ್ಣು ನೋಡಕ್ಕೆ ಹೋಗಿದ್ವಿ. ಹೆಣ್ಣು ನೋಡಕ್ಕೆ ಹೋಗ್ಬೇಕು, ಅವ್ರ ಒಂದು ಬಯೋಡೇಟಾ ತೊತ್ತಾರು, ನಾವು ಬಯೋಡೇಟಾ ಕೊಟ್ಟಿದ್ವಿ, ಅವ್ರು ಕೊಟ್ಟರು, ಒಂದು ಫೋಟೋ ಕಳ್ಸ್ಯಾರ. ಆ ಫೋಟೋದಾಗ ನೋಡ್ರೆ ಹುಡುಗಿ ಮಾತ್ರ ಮಸ್ತ್ ಕಾಣದಾಳ. ಮಸ್ತ್ ಕಾಣದ. ನಾವು ಹೋದ್ವಿ ನೋಡಕ, ಎಲ್ಲಾರು ನಮ್ಮ ಫ್ಯಾಮಿಲಿ ಎಲ್ಲ ಹೋಯ್ತು, ಅವ್ರ ಫ್ಯಾಮಿಲಿ ಎಲ್ಲ ಬತ್ತು ನೋಡಕ. ಅಲ್ಲಿ ಹೋದ ನಂತರ ಒಂದು ಅರ್ಥ ಆಗಲಿಲ್ಲ ನಮಗೆ. ನಮಗೆ ಉಪ್ಪಿಟ್ಟು ಕೊಡಾಕ ಬಂದಿಕ್ ಹುಡುಗಿಯೋ ಏನು ಹುಡುಗಿ ಅವು ಸ್ವಲ್ಪ ಕನ್ಫ್ಯೂಸ್ ಆಗೈತೆ ನಮಗೆ. ಆ ಫೋಟೋದಾಗ ಎಷ್ಟು ಬೆಳ್ಳಗೆ ಹುಡುಗಿ ಕಾಣದಿಲ್ಲ ಅಂದ್ರೆ ಅವನೊಂದು ಫೋಟೋಗೆ ಮುತ್ತು ಕೊಡೋಂಗಾಗಿತ್ತು. ನಮ್ಮ ದೋಸ್ತ ಅಷ್ಟು ಎಮೋಷನ್ದಾಗ ಹೋಗಿದ್ದ ಆ ಹುಡುಗಿ ನೋಡಿಕಿಸಿಂದ. ಇಲ್ಲಿ ಹೋದ ಬಂದ ನಂತರ ನಮ್ಮ ಹುಡುಗ ಆಕಿನ ಹೆಸರು ತಂದ್ರೆ ವಾಂತಿ ಮಾಡದ. ಯಾಕಂತ ಅಂದ್ರೆ ಫೋಟೋ ಒಂದು ಕಳ್ಸಿರಲ್ಲ, ಆ ಫೋಟೋ ಎತ್ತರ ತೆಗೆದು ಬಿಟ್ಟಾರ ಅಂದ್ರೆ ಸ್ನ್ಯಾಪ್ ತಗತ್ತ. ಸ್ನ್ಯಾಪ ಇಟ್ಟು ಹವಾ ಮಾಡೈತಿ ನಮ್ಮ ಈ ಇಂಡಿಯಾದಾಗ. ಅದು ಎಲ್ಲೈತಿ ನಮ್ಗೆ ಗೊತ್ತಿಲ್ಲ, ಆದ್ರೆ ನಮ್ಮಲ್ಲಿ ಅಂದ್ರೆ ಅದು ನಮ್ಮ ಹಳ್ಳಿ ಕಡೆಯಿಂದ ಸ್ನ್ಯಾಪ್ ಭಾಳ ವೈರಲ್ ಆಗೈತಿ ಈಗ ಅದು ಸ್ನ್ಯಾಪ್ಚಾಟ್. ಹತ್ರ ಬಂದದ್ದು ಹುಡುಗಿರ ಫೋಟೋ ಎಲ್ಲ ಫುಲ್ ಕಲರ್ಫುಲ್, ನೋಡಾಕ ಮಾತ್ರ ಅದು ವರ್ಡ್ ಹೇಳೋದು ಬೇಡ ಬಿಡು, ಹಂಗಿರ್ತಾರು. ಸ್ನ್ಯಾಪ್ದಾಗ ಮಾತ್ರ ಅವನು ನಮ್ಮ ರಚಿತಾರಾಮ್ ಮೇಡಮ್ ಮೀರ್ಸೆ ಮಾಡ್ತಾರ ಅವ್ರು, ಅಷ್ಟು ಚಂದ ಕಾಣ್ತಾರ ಅವ್ರು. ಅಲ್ಲ, ನಿಮಗೆ ರಿಯಲ್ ಫೋಟೋ ಬಿಡ್ರಿ, ಯಾಕೆ ಮದುವೆ ಮಾಡಿ ಜೀವನ ಪೂರ್ತಿ ಅವ್ನ ಕೂಡ ಇರ್ಬೇಕು ನೀವು. ಅವಂಗ ಪೈಲ ಫೋಟೋ ಕಳ್ಸೋದ್ ಮುಂದೆ ನೀವು ಬಣ್ಣ ಹೊಡೆದು ಪೇಂಟ್ ಹೊಡೆದು ಬಿಟ್ರಂದ್ರೆ ಆ ಹುಡುಗ ಪಾಪ ಅದು ಏನಂತ ಮಾಡೋದು? ಬಣ್ಣ ಜೊತೆ ಜನ್ಮ ಮಾಡಂಗಿಲ್ಲ ಅವ, ನಿಮ್ ಜೊತೆ ಜನ್ಮ ಮಾಡೋದ ಅವ. ನೀವ ಸ್ವಲ್ಪ ಫೋಟೋ ಕಳ್ಸೋದ್ ಮುಂದೆ ಸ್ನ್ಯಾಪ್ ಹೊಡಿಬೇಡ್ರಿ, ನಾರ್ಮಲ್ದಾಗ ಹೊಡೆದು ಕಳ್ಸರ್ಲ. ನಾರ್ಮಲ್ದಾಗ ಆದ್ರೆ ನೋಡಕ್ ಬರಾರ್ದೇವ ನಿಮ್ಮನ್ನ, ಸ್ನ್ಯಾಪ್ದಾಗ ಹೊಡೆದ್ರು ನೋಡಕ್ ಬರಾರ್ದೇವ. ನಾರ್ಮಲ್ ಹೊಡ್ಬೇಕು ಹೆಂಗ? ಅಲ್ಲಿ ಬಿಟ್ಟಿದ್ದ ಫೋಟೋ ನೋಡ್ತೇವ, ಅದ ಮನಸ್ಸು ತೃಪ್ತಿಯಾಗಿ ಬಂದಿರ್ತೇವ ನಾವು. ಇಲ್ಲಿ ಸ್ನ್ಯಾಪ್ದಾಗ ಬಿಟ್ಟಿದ್ದ ಫೋಟೋ ನೋಡಕ್ಕೆ ಫುಲ್ ಹುರುಪ್ಲೆ ಬರೋದ. ಆ ಕಡೆ ನಿಮ್ಮನ್ನ ನೋಡಿ ಬರ್ತ ಮುಂದೆ ಮನೆಗೆ ಯಾವಾಗ ಹೋಗಿ ಮುಟ್ಟೆ ಅಂತಿರ್ತೇವೆ ನಾವು, ಆ ಎಮೋಷನ್ದಾಗ ಬಂದಿರ್ತೇವೆ ನಾವು. ಹಂಗೆಲ್ಲ ಮಾಡಬೇಡ್ರಿ ನೀವು. ಸ್ನ್ಯಾಪ್ ಡಿಲೀಟ್ ಮಾಡ್ರಿ, ಸ್ನ್ಯಾಪ್ ಬಿಡ್ರಿ, ನಾರ್ಮಲ್ದಾಗ ಹೊಡೀರಿ. ಅಲ್ಲೇ ಗೂಗಲ್ದಾಗ ಲೊಕೇಶನ್ ಎಡಿಟಿಂಗ್ ಮಾಡಿ ಸ್ವಲ್ಪ ಕಳ್ಸರ್ಲ. ನೀವು ಇರೋ ಕಲರ್ಕ ಇಲ್ಲಂದ್ರೆ ಬಿ ಒಂದು ಏನೂ ಬಿಡ, ನಾವು ನನಗೆ ಅಟ್ಟ ಮಾರ್ಕ್ಸ್ ಕೊಡಕ್ಕಾವತ್ತು ನಿಮ್ಗೆ. ನೀವು ಚಂದ ಇರ್ತೀರಿ ನೋಡಾಕ, ಮತ್ತು ಸುಮ್ಮನೆ ಸ್ನ್ಯಾಪ್ದಾಗ ಮಾಡ್ತೀರಿ ನೀವು. ನೋಡ್ರಿ, ನಿಮ್ಗೆ ಗೋಧಿ ಬಣ್ಣ ಐತಿ, ಸ್ವಲ್ಪ ಕಪ್ಪದೇರಿ, ಕರೆ ಮೂಗ ಮೊದಲು ಚಂದ ಇರ್ತೀರಲ್ಲ, ಅದನ್ನು ಉಳ್ಸ್ಕೊಲ್ಪ ಇಲ್ಲ. ಅದು ನೀವು ಇದೇ ಚಂದ, ನಾ ಇಲ್ಲ ಹೇಳ್ತಲ್ಲ. ಸ್ನ್ಯಾಪ್ ಅಂದ್ರೆ ಸ್ವಲ್ಪ ಓವರ್ ಮೇಕಪ್ ಆಗ್ತೈತಿ, ಅದು ಮಾಡಬೇಡ್ರಿ. ಎಲ್ಲ ಹುಡುಗಿಯರ ಹತ್ರ ಹೇಳ್ತಿಲ್ಲ ನಾ, ಅಂದ್ರೆ ಒಂದೊಂದು ಕೆಲವೊಂದಿಷ್ಟು ಹುಡುಗಿಯರು ಇರ್ತಾರಲ್ಲ, ಆ ಟೈಪ್ ಮಾಡ್ತಾರೋ. ಅಂದ್ರೆ ನಮ್ಮ ದೋಸ್ತಗೆ ಆದ ಇನ್ನೊಮ್ಮೆ ಯಾರಿಗೆ ಹಿಂಗೆ ಆಗಬಾರ್ದು ಅಂತ ನಿಮ್ಮ ಒಂದು ಹುಡುಗಿಯರ ಒಂದು ಕಿವಿ ಮಾತಾಡೋದನ್ನ ಎಲ್ಲಾರು ಮಾಡ್ತಾ ನಾ ಹೇಳ್ತಿಲ್ಲ ಅದನ್ನ. ಯಾಕ ಒಂದು ಹುಡುಗಿಯರು ಚಂದ ಇದಾರು, ಮಸ್ತ್ ಇರ್ತಾರ ನೋಡಾಕ. ಅವ್ರಿಗೂ ಈ ಸ್ನ್ಯಾಪ್ದಿಂದ ಅಂದ್ರೆ ಮತ್ತೊಂದು ಗನ್ ನೋಡಕ್ ಹೋದ್ರೆ ಈ ಫೋಟೋ ಪಡೆ ಹತ್ರ ಹೊಡೆದು ಕಳ್ಸ್ಯಾರು, ಅವು ಹುಡುಗಿಯರನ್ನ ಕೇಳು ಅನ್ನೋ ಸ್ಟೇಜ್ ಹೋಗ್ಬೇಡ್ರಿ ನೀವು. ಅಷ್ಟ ನಾ ಹೇಳೋದು ನಿಮ್ಮ ಕಡೆ. ನೀವು ಹುಡುಗಿಯರ್ ಅನ್ಬೋದು, ಈಗ ಹುಡುಗರು ಸ್ನ್ಯಾಪ್ ಯೂಸ್ ಮಾಡಂಗಿಲ್ಲ, ನಾ ಹುಡುಗರು ಸ್ನ್ಯಾಪ್ ಭಾಳ ಮಂದಿ ಯೂಸ್ ಮಾಡ್ತಾರು ಅನ್ಬೋದು, ಎಲ್ಲ ಯೂಸ್ ಮಾಡ್ತಾರೆ. ನಾನು ಈಗ ವಿಡಿಯೋ ಮಾಡ್ತಿಲ್ಲ, ಸ್ನ್ಯಾಪ್ದಾಗ ಮಾಡೋದೇನು ಕಾಮನ್ ಅದ. ಸ್ನ್ಯಾಪ್ ಇಂಪಾರ್ಟೆಂಟ್ ನಮಗೆ ಜೀವನದಾಗ. ಬಾಯ್.